ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. ಇದು ಯಾವ ರಂಗೋಲಿ ಅಂತಂದ್ರೆ ಸಪ್ತಗಿರಿವಾಸ ರಂಗೋಲಿ ಅಂತ ಅಂದ್ಕೊಂಡು ಇದನ್ನು ನವರಾತ್ರಿ ಒಂಬತ್ತು ದಿನವೂ ನಾವು ಮನೆಯಲ್ಲಿ ಹಾಕಬೇಕು. ಇದು ಯಾವ ಥರ ಹಾಕಬೇಕು ಅಂತ ಅಂದ್ಕೊಂಡು ಹೇಳ್ತೀನಿ. ಯಾವ ಥರ ಹಾಕಬೇಕು ಅಂತ ಅಂದ್ಕೊಂಡು ಹೇಳಿದ್ರೆ, ಫಸ್ಟು ಏಳು ಬೆಟ್ಟಗಳು ಬರ್ತಾವ. ಇದು ಒಂದನೇದ್ದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಇವು ಏಳು ಬೆಟ್ಟಗಳು. ಈ ಥರ ಹೀಗೆ ಹೀಗೆ ಅಂತ ಅಂದ್ಕೊಂಡು ಕೆಳಗಡೆ ನಾಲ್ಕು, ಮೇಲ್ಗಡೆ ಮೂರು ಹಾಕೋಬೇಕು. ಈ ಏಳು ಬೆಟ್ಟಗಳೊಳಗೂ ನಾವು ಹೆಸರು ಬರ್ಕೋಬೇಕು. ಏಳು ಬೆಟ್ಟಗಳವಲ್ಲ, ವೃಷಭಾಚಲ, ಅಂಜನಾಚಲ, ಶೇಷಾಚಲ, ವೆಂಕಟಾಚಲ, ನೀಲಾದ್ರಿ, ಗರುಡಾಚಲ, ನಾರಾಯಣಾಚಲ. ಹೀಗೆ ಒಂದೊಂದ್ರೊಳಗೂ ಬೆಟ್ಟಗಳನ್ನು ಹೆಸರು ಬರ್ಕೋಬೇಕು ಶ್ರೀಕಾರ ಹಾಕಿ. ಆಮೇಲೆ ಇದು ಮೇಲಿಂದು ಹೆಂಗೆ ಅಂದರೆ ಗೋಪುರ ಥರ ಬರ್ತದ. ಸೊ ಇದನ್ನು ಹೆಂಗೆ ಹಾಕೋಬೇಕು ಅಂದ್ರೆ ಫಸ್ಟ್ ನಾವು ಇಲ್ಲಿಂದ ಒಂದು ಟ್ರಯಾಂಗಲ್ ಥರ ಹಾಕೋಬೇಕು, ಇಲ್ಲಿವರೆಗೂ ಹಿಂಗೆ ಹಾಕ್ಕೊಂಡು ಆಮೇಲೆ ಕ್ರಾಸ್ ಗೆರೆ one two three four five, ಐದು ಗೆರೆ ಬರುತ್ತಾ. ಸೊ ಇದು ಟ್ರಯಾಂಗಲ್ದೊಂದು ಹಿಡಿದ್ರೆ ಸಿಕ್ಸ್ ಗೆರೆ. ಆಮೇಲೆ ಈ ಕಡೆಯಿಂದ ಕ್ರಾಸ್ ಬರುತ್ತಾ. ಇದು ಒಂದು, ಇದು ಎರಡು, ಇದು ಮೂರು, ಇದು ನಾಲ್ಕು, ಇದು ಐದು. ಸೊ ಟೋಟಲಾಗಿ ಐದೈದು ಗೆರೆ ಬರುತ್ತಾ. ಈ ಟ್ರಯಾಂಗಲ್ ಹಿಡ್ಕೊಂಡ್ರೆ ಟೋಟಲಾಗಿ ಆರು ಗೆರೆ. ಇಲ್ಲಿ ಆರು ಇದಕ್ಕೂ ಇಲ್ಲಿ ದೀಪ ಬರುತ್ತೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಅಲ್ಲಿ ಮೇಲೊಂದು ದೀಪ ಥರ ಇಡಬೇಕು. ಏಳು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಸೊ ಇದಿಷ್ಟು ಹಿಂಗಿಟ್ಟಾದಮೇಲೆ ಮಧ್ಯೆ ಇದನ್ನು ನಾವು ಕೂಡಿಸ್ಕೋಬೇಕು. ಒಂದು, ಎರಡು, ಮೂರು, ನಾಲ್ಕು ಮತ್ತು ಐದು. ಇದನ್ನು ಕೂಡಿಸ್ಕೊಂಡು ಆಮೇಲೆ ಇಲ್ಲಿ ಮಧ್ಯೆ ಇಲ್ಲೆಲ್ಲ ಏನು ಮಾಡ್ಕೋಬೇಕು ನಾವು, ಶ್ರೀಕಾರ ಹಾಕೋಬೇಕು. ಇಲ್ಲಿ ಇಲ್ಲಿ ಈ ಇದು ಇದು ಒಂದೇ ಲೈನಲ್ಲಿ, ಫಸ್ಟ್ ಒಂದೇ ಲೈನಲ್ಲಿ ನಾವು ಏನು ಬರ್ಕೋಬೇಕು ಅಂದರೆ ಸಪ್ತಗಿರಿವಾಸ ಗೋವಿಂದಾಯ ನಮ ಅಂತ ಅಂದ್ಕೊಂಡು ಬರ್ಕೋಬೇಕು. ಆಮೇಲೆ ಇಲ್ಲಿ ಮೇಲೆ ಒಂದು ಕಮಲ ಥರ ಬಂದು ಗೋಪುರ ಥರ ಅದು ಆ ಥರ ಮಾಡಿಕೊಂಡು ಈ ಕಡೆ ಈ ಕಡೆ ಶಂಖ ಮತ್ತು ಚಕ್ರ. ಇದನ್ನು ನಾವು ನವರಾತ್ರಿ ಒಂಬತ್ತು ದಿನಾನೂ ಮನೆಯಲ್ಲಿ ಹಾಕಿ ಇದಕ್ಕೆ ಮತ್ತೆ ನಾವು ಅರ್ಶಿನ ಕುಂಕುಮ ಅದನ್ನೆಲ್ಲ ಏರಿಸಿ, ಇದಕ್ಕೆ ನಾವು ಗೆಜ್ಜೆ ವಸ್ತ್ರ ಏರಿಸಿ ಆಮೇಲೆ ಹೂಗಳನ್ನು ನಾವು ಅಲಂಕಾರ ಮಾಡ್ಬೋದು. ಇವಾಗ ಏಳು ಬೆಟ್ಟ ಅವ ಅಂದರೆ ಏಳು ಬೆಟ್ಟಕ್ಕೂ ಹೂವು ಏರಿಸಿ ಆಮೇಲೆ ಗೆಜ್ಜೆ ವಸ್ತ್ರ ಏರಿಸಿ ದೀಪ ಹಚ್ಚಿ ಇಡಬೇಕು. ಈ ಥರ ಹೂವು ಏರಿಸಿ ಅದು ಗೆಜ್ಜೆ ವಸ್ತ್ರ ಏರಿಸಿ ಇದು ಟೋಟಲ್ ಆಗಿ ನಮಗೆ ಹೆಂಗೆ ಕಾಣ್ತದಂದ್ರೆ ರಂಗೋಲಿ ಶ್ರೀನಿವಾಸ ದೇವರ ಕಿರೀಟ ಕಂಡಂಗೆ ಕಾಣ್ತದ ನೋಡ್ರಿ. ಈಗ ಈ ಕಡೆ ಕೆಳಗೆ, ಈ ಕಡೆ ಕೆಳಗೆ ಇದಿಷ್ಟು ಹೆಂಗೆ ಕಾಣುತ್ತೆ ಅಂದ್ರೆ ನಮಗೆ ಶ್ರೀನಿವಾಸ ದೇವರ ಕಿರೀಟ ಕಂಡಂಗೆ ಕಾಣ್ತದ. ಇದನ್ನು ನಾವು ನವರಾತ್ರಿ ಒಂಬತ್ತು ದಿನನೂ ಹಾಕಬೇಕು. ಬೆಟ್ಟ ಹೇ ಬೆಟ್ಟ ಹತ್ತುವ ಅನುಸಂಧಾನದಿಂದ ಈ ರಂಗೋಲಿಯನ್ನು ನಾವು ಹಾಕಬೇಕು.